ಜಾತಿವಾದಿಗಳಿಗೆ, ಜಾತಿವಾದಿಗಳಿಗೆ, ಸನಾತನವಾದಿಗಳಿಗೆ, ಸನಾತನವಾದಿಗಳಿಗೆ, ಸಂವಿಧಾನವನ್ನು ವಿರೂಪಗೊಳಿಸಲು ಹೊರಟಿರುವ ಈ ಕಿಡಿಗೇಡಿಗಳಿಗೆ, ಸಂವಿಧಾನವನ್ನು ವಿರೂಪಗೊಳಿಸಲು ಹೊರಟಿರುವ ಈ ಕಿಡಿಗೇಡಿಗಳಿಗೆ, ನ್ಯಾಯಾಂಗದ ಮೇಲೆ ಮಾಡಿರುವ ಈ ದಾಳಿಗೆ, ನ್ಯಾಯಾಂಗದ ಮೇಲೆ ಮಾಡಿರುವ ದಾಳಿಗೆ ಉಳಿಯಲಿ, ಉಳಿಯಲಿ ಸಂವಿಧಾನ, ಉಳಿಯಲಿ, ಉಳಿಯಲಿ ಸಂವಿಧಾನ, ಉಳಿಯಲಿ, ಉಳಿಯಲಿ, ಉಳಿಯಲಿ ನ್ಯಾಯಾಂಗ ವ್ಯವಸ್ಥೆ ಉಳಿಯಲಿ. ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದಂಥ ಬಿ ಅರ್ ಗವಾಯಿ ಮೇಲೆ ಏನು ಚಪ್ಪಲಿ ಎಸೆದಿದ್ದಾರೆ, ಅದರ ವಿರುದ್ಧ, ಚಪ್ಪಲಿ ಅಥವಾ ಶೂ ಶೂ ಎಸೆದಿದ್ದಾರೆ, ಅದರ ವಿರುದ್ಧ ಹೋರಾಡಲಿಕ್ಕೆ ಸೇರಿರ್ತಕ್ಕಂಥ ಎಲ್ಲ ದಲಿತ, ರೈತ, ಕಾರ್ಮಿಕ ಮತ್ತು ಕಾರ್ಮಿಕ ಮತ್ತು ಎಲ್ಲ ವಕೀಲ ಮಿತ್ರರೇ, ಅದರ ಮುಖಂಡರುಗಳೇ, ಇವತ್ತಿನ ದಿವಸ ದೇಶದಲ್ಲಿ ಸಂವಿಧಾನ ರಚನೆ ಆದ ಮೇಲೆ ಸಂವಿಧಾನದ ಅಡಿಯಲ್ಲಿ ಆಡಳಿತ ಮಾಡಲಿಕ್ಕೆ ಮೂರು ಅಂಗಗಳನ್ನು ಮಾಡಿದ್ದಾರೆ ಅಂತಕ್ಕಂಥ ವಿಚಾರ ತಮ್ಮೆಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಒಂದು ಶಾಸಕಾಂಗ, ಒಂದು ಕಾರ್ಯಾಂಗ, ಮತ್ತೊಂದು ನ್ಯಾಯಾಂಗ. ಶಾಸಕಾಂಗ ಮತ್ತು ಕಾರ್ಯಾಂಗದ ನಡವಳಿಕೆಗಳನ್ನು, ಅದರ ಕಾರ್ಯರೀತಿಗಳು ಇವಾಗ ಆಗಲೇ ನಾವು ನೋಡಿದ್ದೇವೆ. ಅವೆಲ್ಲರೂ ಕೂಡ ಭ್ರಷ್ಟರಾಗಿದ್ದಾರೆ. ಶಾಸಕಾಂಗ ಮತ್ತು ಕಾರ್ಯಾಂಗ ಇವತ್ತಿನ ದಿವಸ ಭ್ರಷ್ಟ ಆಗಿಬಿಟ್ಟಿದೆ. ಮತ್ತು ಈ ಶಾಸಕಾಂಗ ಮತ್ತು ನ್ಯಾಯಾಂಗವನ್ನು ಮಾಡ್ತಕ್ಕಂಥ ಅನೇಕ ತಪ್ಪುಗಳು, ಅವುಗಳನ್ನೆಲ್ಲ ಪ್ರಶ್ನೆ ಮಾಡಲಿಕ್ಕೆ ಇರ್ತಕ್ಕಂಥದ್ದು ನ್ಯಾಯಾಂಗ. ಇವತ್ತಿನ ದಿವಸ ಶಾಸಕಾಂಗ ಸಂವಿಧಾನದ ವಿರೋಧವಾದಂಥ ಯಾವುದೇ ಕಾನೂನನ್ನು ಮಾಡಿದ್ರೆ ಅಥವಾ ಏನಾದರೂ ಸಂವಿಧಾನದ ವಿರುದ್ಧದ ರೀತಿಯಲ್ಲಿ ನಡೆದುಕೊಂಡಾಗ ಪ್ರಶ್ನೆ ಮಾಡ್ತಕ್ಕಂಥದ್ದಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ನ್ಯಾಯಾಂಗದಲ್ಲಿ. ಮತ್ತು ಅದೇ ರೀತಿ ಕಾರ್ಯಾಂಗ ಮಾಡ್ತಕ್ಕಂಥ ತಪ್ಪುಗಳ ವಿರುದ್ಧ ನಾವು ಪ್ರಶ್ನೆ ಮಾಡೋದಕ್ಕೆ ಅವಕಾಶ ಇರ್ತಕ್ಕಂಥದ್ದು ಇವತ್ತು ನ್ಯಾಯಾಂಗದಲ್ಲಿ. ಇಂಥ ಒಂದು ಅತ್ಯಂತ ಪ್ರಮುಖವಾದಂಥ ನ್ಯಾಯಾಂಗ ಈ ದೇಶದ ಸಂವಿಧಾನದ ಆಶಯಗಳನ್ನು, ಈ ದೇಶದ ಸಂವಿಧಾನದಲ್ಲಿರ್ತಕ್ಕಂಥ ಮೂಲಭೂತ ಹಕ್ಕುಗಳನ್ನು ರಕ್ಷಿಸುವಲ್ಲಿ ಅನೇಕ ತೀರ್ಪುಗಳನ್ನು ನೀಡಿದೆ. ಸಂವಿಧಾನದ ಅಂಶಗಳನ್ನು ಉಳಿಸ್ಕೊಳ್ಳಿಕ್ಕೆ, ಸಂವಿಧಾನ ರಚನೆಯಲ್ಲಿರ್ತಕ್ಕಂಥ ರಚನಾತ್ಮಕ ಕಾರ್ಯಗಳನ್ನು ನಡೆಸ್ಕೊಂಡು ಹೋಗುವಂಥ ಪದ್ಧತಿಯಲ್ಲೂ ಕೂಡ, ಸಂವಿಧಾನವನ್ನು ತಿರುಚಿ ಬರೆಯುವ ಸಂದರ್ಭಗಳಲ್ಲೂ ಕೂಡ ಸಂವಿಧಾನವನ್ನು ಉಳಿಸಿರ್ತಕ್ಕಂಥದ್ದು ಇವತ್ತಿನ ದಿವಸ ಕಾರ್ಯಾಂಗ, ನ್ಯಾಯಾಂಗ. ಇಂಥ ನ್ಯಾಯಾಂಗ ಇವತ್ತು ನಾವೆಲ್ಲರೂ ಕೂಡ ಇಡೀ ಭಾರತದ ಜನ ಈ ಎರಡು ಅಂಗಗಳು, ಕಾರ್ಯಾಂಗ ಮತ್ತು ಶಾಸಕಾಂಗಗಳು ಭ್ರಷ್ಟವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಸಮಸ್ತ ಜನ ನಂಬ್ಕೊಂಡಿರ್ತಕ್ಕಂಥದ್ದು ಇನ್ನೂ ಸ್ವಲ್ಪ ನಮ್ಮಲ್ಲಿರ್ತಕ್ಕಂಥದ್ದು ಆಶೆ ನ್ಯಾಯಾಂಗದ ವ್ಯವಸ್ಥೆಯ ಮೇಲೆ. ಈ ನ್ಯಾಯಾಂಗದ ವ್ಯವಸ್ಥೆಯನ್ನ ಇವತ್ತಿನ ದಿವಸ ದುರ್ಬಲಗೊಳಿಸಬೇಕು ಅಂತಕ್ಕಂಥ ಹುನ್ನಾರ ನಡೀತಾ ಇದೆ. ಏನು ಇದ ನ್ಯಾಯಾಂಗದ ವ್ಯವಸ್ಥೆಯನ್ನು ದುರ್ಬಲಗೊಳಿಸಿದರೆ ಈ ದೇಶದ ಮತೀಯವಾದಿಗಳು ಏನನ್ಕೊಂಡಿದ್ದಾರೆ, ಈ ದೇಶದ ಸಂವಿಧಾನವನ್ನು ತಿರುಚುವಂಥ ಪ್ರಯತ್ನ, ದೇಶದ ಸಮಸ್ತ ಜನರಿಗೂ ಸಮಪಾಲು ಸಮಬಾಳು ಎನ್ನುವ ಆಶಯದೊಂದೇ ಬಂದಿರತಕ್ಕಂಥ ನಮ್ಮ ಭಾರತದ ಸಂವಿಧಾನವನ್ನ ತಿರುಚಿ ಅದನ್ನ ಯಾವುದೋ ಒಂದು ಧರ್ಮದ ದೆಸೆಗೆ ಕರ್ಕೊಂಡು ಹೋಗತಕ್ಕಂಥ ಒಂದು ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಆ ಪ್ರಯತ್ನದ ಒಂದು ಭಾಗ ಇದು ಅಂತಕ್ಕಂಥದ್ದನ್ನ ನಾವಿಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪ್ರಗತಿಪರರು ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಕೇವಲ ಇದು ಯಾರೋ ಒಬ್ಬ ವ್ಯಕ್ತಿಯ, ಯಾರೋ ಅವನು ಕಿಶೋರ್, ರಾಕೇಶ್ ರಾಕೇಶ್ ಕಿಶೋರ್ ಒಬ್ಬ ವ್ಯಕ್ತಿಯ ಮನಸ್ಥಿತಿ ಅಲ್ಲ. ರಾಕೇಶ್ ಕಿಶೋರ್ ಹಿಂದೆ ಅನೇಕರು ಇದ್ದಾರೆ. ಅವರ ಉದ್ದೇಶ ಅವತ್ತು ನಡೆದಂಥ ಘಟನೆ ವಿಚಾರವನ್ನು ಮಾತನಾಡಿ ಆಮೇಲೆ ಹೇಳ್ತೀನಿ. ಇದರ ಹಿಂದೆ ಅವರು ಒಂದು ಪಿಟಿಷನ್ ಅನ್ನ ನ್ಯಾಯಾಲಯದಲ್ಲಿ ಹಾಕಿದ್ರು. ಇದೇ ಮುಖ್ಯ ನ್ಯಾಯಮೂರ್ತಿಗಳ ಮುಂದೆ ಆ ಪಿಟಿಷನ್ ಬಂತು. ಅವ್ರ ಪಿಟಿಷನ್ ಏನಂದ್ರೆ, ಮಧ್ಯಪ್ರದೇಶದ ಒಂದು ಪ್ರದೇಶದಲ್ಲಿ ಮೊಘಲರ ಕಾಲದಲ್ಲಿ ಒಂದು ವಿಷ್ಣು ಮೂರ್ತಿಯ ತಲೆ ಕೆಟ್ಟಿದೆ, ಅದು ಬಿದ್ದೋಗಿದೆ, ಮೊಘಲರು ಅದನ್ನು ಬೀಳಿಸಿದ್ದಾರೆ. ಆ ವಿಷ್ಣು ಮೂರ್ತಿ ದೇವಸ್ಥಾನವನ್ನ ಪುನರ್ಸ್ಥಾಪಿಸಲಿಕ್ಕೆ ನಮಗೆ ಅವಕಾಶ ಕೊಡಿ ಅಂತಕ್ಕಂಥ ಒಂದು ಮೊಕದ್ದಮೆಯನ್ನ ನ್ಯಾಯಾಲಯದಲ್ಲಿ ಇದೇ ವ್ಯಕ್ತಿ ಹಾಕ್ತಾನೆ. ಹಾಕಿದಾಗ ಈ ಒಂದು ತಿಂಗಳ ಹಿಂದೆ ಹಾಕಿರ್ತಾನೆ. ಹಾಕಿದಂಥ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳು, ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನ್ಯಾಯಮೂರ್ತಿಗಳು ಬಿ ಆರ್ ಗವಾಯಿ ಅವರು ಅದರ ಪೂರ್ತಿ ವಿಶ್ಲೇಷಣೆ ಮಾಡಿ ಹೇಳ್ತಾರೆ, ಆ ಡಿ ಅರ್ಜಿಯನ್ನು ವಜಾ ಮಾಡ್ತಾರೆ. ಕಾರಣ ಕೊಡ್ತಕ್ಕಂಥದ್ದೇನೆಂದರೆ, ಈಗಾಗಲೇ ಅದು ಆರ್ಕಲಾಜಿಕಲ್ ಡಿಪಾರ್ಟ್ಮೆಂಟ್ಗೆ ಸೇರಿರ್ತಕ್ಕಂಥ ಪ್ರದೇಶ, ಅದನ್ನು ಆರ್ಕಲಾಜಿಕಲ್ ಡಿಪಾರ್ಟ್ಮೆಂಟು ಯಥಾಸ್ಥಿತಿ ಕಾಪಾಡಲಿಕ್ಕೆ ಈಗಾಗಲೇ ಅದನ್ನು ಇಟ್ಟಿದ್ದಾರೆ. ಅದನ್ನು ನಾನು ನಿಮಗೆ ಅವಕಾಶ ಕೊಡಲಿಕ್ಕೆ ನನಗೆ ಅಧಿಕಾರ ಇಲ್ಲ, ಅಥವಾ ನ್ಯಾಯಸ್ಥಾನಕ್ಕೆ ಅಧಿಕಾರ ಇಲ್ಲ. ನಿಮಗಿರ್ತಕ್ಕಂಥದ್ದು ಅವಕಾಶ ಆರ್ಕಲಾಜಿಕಲ್ ಡಿಪಾರ್ಟ್ಮೆಂಟು, ಪುರಾತತ್ವ ಸರ್ವೆ ಇಲಾಖೆ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಆಗಿದೆ. ಅಲ್ಲಿ ಇದನ್ನು ನೀವು ಪ್ರಶ್ನೆ ಮಾಡಬೇಕು, ಅಲ್ಲಿ ಕೇಳ್ಕೋಬೇಕೇ ವಿನಃ ಇದು ನ್ಯಾಯಾಲಯದ ವ್ಯಾಪ್ತಿಗೆ ಬರೋದಿಲ್ಲ, ಈ ನ್ಯಾಯಾಲಯದ ವ್ಯಾಪ್ತಿಗೆ ಬರೋದಿಲ್ಲ. ಹಂಗಾಗಿ ನೀವು ಈ ಥರದ ಪಿಟಿಷನ್ ಯಾಕೆ ಹಾಕಿದ್ದೀರಿ ಅಂದರೆ, ನೀವು ಸೀನಿಯರ್ ಕೌನ್ಸಿಲ್ ಆಗಿ ನೀವು ಇಡೀ ಭಾರತದಲ್ಲಿ ಪ್ರಚಾರವನ್ನು ಗಿಟ್ಸ್ಕೊಳ್ಳೋದಕ್ಕೆ ಹಾಕಿದ್ದೀರಿ, ಹಾಗಾಗಿ ಇದು ಬರೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಡಿಸ್ಮಿಸ್ ಮಾಡ್ತಾರೆ. ಡಿಸ್ಮಿಸ್ ಮಾಡಿದಾಗ ನಾವು ನ್ಯಾಯ ನಾವೆಲ್ಲ ವಕೀಲರು, ನಾವು ವಕೀಲರು ಏನು ಮಾಡ್ತೀವಿ, ನಮ್ದು ಯಾವುದೋ ಒಂದು ಅರ್ಜಿ ಹಾಕಿರ್ತೀವಿ ನಾವು, ಆ ಅರ್ಜಿಯನ್ನು ವಜಾ ಮಾಡಿದಾಗ ನಾವೇನು ಮಾಡ್ತೀವಿ, ಸುಮ್ಮನೆ ಇರ್ತೀವಿ, ಅಥವಾ ಅದರ ಮೇಲೆ ಏನಾದರೂ ಅಪೀಲ್ ಹೋಗೋದಕ್ಕೆ ಅವಕಾಶ ಇದ್ದರೆ ಹೋಗ್ತೀವಿ. ಆದರೆ ಆ ವ್ಯಕ್ತಿ ಏನು ಮಾಡ್ತಾನೆ ಅಲ್ಲಿ ಅಂದರೆ, ನಾನು ವಿಷ್ಣು ಭಕ್ತ, ನನ್ನ ವಿಷ್ಣು ಭಕ್ತನಿಗೆ ಆಗಿರ್ತಕ್ಕಂಥ ಇದು ಸರಿ ಇಲ್ಲ, ಇದು ನೀವು ಸನಾತನ ಧರ್ಮವನ್ನು ವಿರೋಧಿಸ್ತಾ ಇದ್ದೀರಿ, ನಮ್ಗೆ ಅವಕಾಶ ಕೊಡಬೇಕು ಅಂತ ಆ ತೀರ್ಪು ಆದ ಮೇಲೇನೂ ಪ್ರಶ್ನೆ ಮಾಡಿದಾಗ, ನೀನು ವಿಷ್ಣು ಭಕ್ತನಾಗಿದ್ದರೆ ದೇವರನ್ನು ಪ್ರಾರ್ಥಿಸುವಂತ ಅಕ್ಕಂಥ ಮಾತನ್ನು ಹೇಳ್ತಾರೆ. ಅಷ್ಟೇ ಅಲ್ಲಿ ನಡೆದಂಥ ವಿಚಾರ.
ಅದಕ್ಕೆ ಇಡೀ ದೇಶದ ಜನ, ಇಡೀ ಸಮಸ್ತ ಈ ಸನಾತನ ಧರ್ಮೀಯರು ಗವಾಯಿ ಮೇಲೆ ಅವರ ಮೇಲೆ ಗೂಬೆ ಕೂರಿಸಿ ಅನೇಕ ವಿಚಾರಗಳನ್ನು ಪ್ರಚಾರ ಮಾಡ್ತಾರೆ. ಅವರು ಧರ್ಮ ವಿರೋಧಿಗಳು, ಹಿಂದೂ ಧರ್ಮ ವಿರೋಧಿಗಳು, ಸನಾತನ ಧರ್ಮ ವಿರೋಧಿಗಳು, ಈ ರೀತಿ ಎಲ್ಲ ಮಾತುಗಳನ್ನು ಮಾತಾಡ್ತಾರೆ. ಅವರು ಉತ್ತರವನ್ನ ಅಲ್ಲೇ ನ್ಯಾಯಾಲಯದಲ್ಲೇ ಹೇಳ್ತಾರೆ, ನಾನು ಯಾವ ಧರ್ಮದ ಪರವಾಗೂ ಕೆಲಸ ಮಾಡಲಿಕ್ಕೆ ಇಲ್ಲಿ ಬಂದಿಲ್ಲ, ಸಂವಿಧಾನದ ಆಶಯಗಳ ಮೇಲೆ ನಾನು ಪ್ರಮಾಣ ಮಾಡಿ ಬಂದಿದ್ದೇನೆ, ಈ ದೇಶದ ಸಮಸ್ತ ಧರ್ಮಗಳನ್ನು ಕೂಡ ನಾನು ಒಂದೇ ರೀತಿಯಲ್ಲಿ ಕಾಣ್ತಕ್ಕಂಥ ಕಾಣ್ತೇನೆ ಅಂತಕ್ಕಂಥ ಮಾತನ್ನ ನಾನು ಪ್ರಮಾಣ ಮಾಡಿದ್ದೇನೆ. ಹಾಗಾಗಿ ನಾನು ಯಾವ ಧರ್ಮದ ವಿಚಾರದಲ್ಲೂ ಕೂಡ ನಾನು ಭೇದ ಭಾವ ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅಲ್ಲಿಗೆ ಮುಗೀತಲ್ಲ, ಅಲ್ಲಿ ಮುಗಿಯಿತು ವಿಚಾರ. ಆದರೆ ಈ ಸನಾತನಿಗಳಿಗೆ ಈ ರೀತಿಯ ವಿಚಾರಗಳಲ್ಲೇ ಇವತ್ತಿನ ದಿವಸ ಮತ ಪಡಿಬೇಕು, ಇಂಥ ವಿಚಾರಗಳನ್ನೇ ಮುನ್ನೆಲೆಗೆ ತರಬೇಕು. ಯಾಕಂದ್ರೆ ಅವ್ರಿಗೆ ಬೇರೆ ಕಾರ್ಯಕ್ರಮಗಳಿಲ್ಲ, ಜನರಿಗೆ ಇವತ್ತು ಉದ್ಯೋಗ ಕೊಡ್ತಕ್ಕಂಥ ಕಾರ್ಯಕ್ರಮ ಇಲ್ಲ, ಜನರಿಗೆ ಇವತ್ತು ಕಾರ್ಖಾನೆಗಳನ್ನ ಇನ್ನೊಂದನ್ನ ಇನ್ನೊಂದನ್ನ ಸೃಷ್ಟಿ ಮಾಡಿ ದೇಶದ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಇವರ ಮುಂದೆ ಇಲ್ಲ. ಇವ್ರ ಮುಂದೆ ಯಾವುದೇ ರೀತಿಯ ಹಿಂದುಳಿದ ವರ್ಗಗಳನ್ನ ಮುಂದಕ್ಕೆ ತರ್ತಕ್ಕಂಥ, ಅದರಲ್ಲೂ ಮುಖ್ಯವಾಗಿ ಹಿಂದುಳಿದ ಜಾತಿ ಮತ ಜಾತಿ ಧರ್ಮ ಜನಗಳನ್ನ ಮುಂದಕ್ಕೆ ತರ್ತಕ್ಕಂಥ ಕಾರ್ಯಕ್ರಮಗಳಿಲ್ಲ. ಇವರಲ್ಲಿರ್ತಕ್ಕಂಥದ್ದು ಮೇಲ್ಪಂಕ್ತಿ ಜಾತಿಯಲ್ಲಿರ್ತಕ್ಕಂಥ ಜನರನ್ನ ಮುಂದಕ್ಕೆ ತರ್ತಕ್ಕಂಥ ಪ್ರಯತ್ನಗಳಷ್ಟೇ. ಇವರು ಏನ್ ಮಾಡ್ತಾರೆ, ಇಂತಹ ಸಣ್ಣ ವಿಚಾರಗಳನ್ನ ದೊಡ್ಡದು ಮಾಡಿ ಇಡೀ ದೇಶದ ಜನರ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ತಿಕ್ಕಾಟವನ್ನಿಟ್ಟು ಇವರ ಬೇಳೆ ಬಯಸ್ಕೊಳ್ತಕ್ಕಂಥ ಪ್ರಯತ್ನಗಳನ್ನ ಮಾಡ್ತಾರೆ. ಒಂದು ವಿಚಾರವನ್ನ ನಿಮಗೆ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಇದೇ ಗವಾಯಿಯವರು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ತೆಗೆದಿದ್ದು, ಸೆಂಟ್ರಲ್ ಗವರ್ನಮೆಂಟ್ ತೆಗೆದಿದ್ದನ್ನ ಸರಿ ಅಂತಕ್ಕಂಥ ಒಂದು ಜಡ್ಜ್ಮೆಂಟ್ ನಲ್ಲಿ ಬರೆದ ಜಡ್ಜ್ಮೆಂಟ್ ಜೊತೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿ ಅವತ್ತು ಅವರು ಇದ್ರು ಆ ಜಡ್ಜ್ಮೆಂಟ್ ಬರೆಯೋ ಸಂದರ್ಭದಲ್ಲಿ. ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆದಾಗ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದಿದ್ದು ಸರಿ ಇಲ್ಲ ಅಂತಕ್ಕಂಥ ಜನ ಇಡೀ ಭಾರತದಲ್ಲಿ ನಾವೆಲ್ಲ ಇದ್ದೀವಿ, ನಾವು ಇದ್ದೀವಿ. ಆದ್ರೆ ಗವಾಯಿಯವರು ಆವತ್ತಿನ ದಿವಸ ಅದರ ಪರವಾಗಿ ಸೆಂಟ್ರಲ್ ಗೌರ್ಮೆಂಟ್ ಮಾಡಿದಂಥ ತೀರ್ಮಾನದ ಪರವಾಗಿದ್ರು. ಹಂಗಾದ್ರೆ ಅವರು ಧರ್ಮದ ಪರವಾಗಿರ್ತಕ್ಕಂಥವರ? ಯಾವುದಾದ್ರೂ ಧರ್ಮದ ಪರವಾಗಿ ನಾವು ಇದನ್ನು ಪ್ರಶ್ನೆ ಮಾಡಬೇಕಾಗಿದೆ. ಇನ್ನೊಂದು ವಿಚಾರ, ಅವರು ಅಂಬೇಡ್ಕರ್ ಅವರ ಮುಂದೆ ನಿಂತು ಪ್ರಮಾಣ ಮಾಡ್ತಾರೆ, ನಾನು ರಿಟೈರ್ಡ್ ಆದರೆ ಯಾವುದೇ ರೀತಿಯ ಹುದ್ದೆಗೆ ನಾನು ಹೋಗೋದಿಲ್ಲ, ಈ ದೇಶದ ಸಂವಿಧಾನದ ಆಶಯಗಳು ಉಳಿಯಲಿಲ್ಲ ಅಂತ ಹೇಳಿದ್ರೆ ಈ ದೇಶದ ಸಮಸ್ತ ಜನರು ಉಳಿಯಲಿಕ್ಕೆ ಸಾಧ್ಯ ಇಲ್ಲ, ಈ ದೇಶ ಉಳಿಯಲಿಕ್ಕೆ ಸಾಧ್ಯ ಇಲ್ಲ. ಈ ದೇಶದ ಸಂವಿಧಾನವನ್ನು ಉಳಿಸ್ಕೊಳ್ತಕ್ಕಂಥ, ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯನ್ನ ಉಳಿಸ್ತಕ್ಕಂಥ ಕೆಲಸ ನಮ್ಮೆಲ್ಲರ ಕೈಯಲ್ಲಿದೆ. ಅದಕ್ಕಾಗಿ ಇವತ್ತಿನ ದಿವಸ ಈ ಹೋರಾಟ ಹಮ್ಮಿಕೊಂಡಿದೆ.
ಬಂಧುಗಳೇ, ಅಖಿಲ ಭಾರತ ವಕೀಲರ ಒಕ್ಕೂಟದ ರಾಜ್ಯಾಧ್ಯಕ್ಷನಾಗಿ ನಾನು ತಿಳಿದ ಸಂದರ್ಭದಲ್ಲಿ ಬೂಟೆಗೆದಂತ ಕೇವಲ ಕೆಲವೇ ನಿಮಿಷಗಳಲ್ಲಿ ನಾನು ಇದನ್ನು ಪ್ರತಿಭಟನೆ ಮಾಡಿ ಇಡೀ ರಾಜ್ಯದಲ್ಲಿ ಈ ಹೋರಾಟಕ್ಕೆ ಇಳಿಬೇಕು ಅಂತ ಹೇಳಿ ಕರೆ ಕೊಟ್ಟಾಗ ಇಡೀ ಕರ್ನಾಟಕದ ಎಲ್ಲ ಸಮಸ್ತ ವಕೀಲರು ಕೂಡ ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ, ಈ ಹೋರಾಟವನ್ನು ಬೆಂಬಲಿಸಿದ್ದಾರೆ. ಅವರ ಮೇಲೆ ಗವಾಯಿ ಅವರ ಮೇಲೆ ಮಾಡಿದಂತ ಒಂದು ಬೂಟೆಸೆತವನ್ನ ಖಂಡಿಸಿದ್ದಾರೆ. ಅದೇ ರೀತಿ ಇಡೀ ಭಾರತ ದೇಶ ಇವತ್ತಿನ ದಿವಸ ಅದನ್ನು ಖಂಡಿಸ್ತಾ ಇದ್ದಾರೆ. ಇನ್ನೊಂದನ್ನ ಹೇಳಿ ಮುಗಿಸ್ತೀನಿ. ಬಾಲಕೃಷ್ಣರವರು ಮೊದಲು ಕೇರಳದ ಬಾಲಕೃಷ್ಣರವರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿದ್ರು. ಅವರು ದಲಿತ ಸಮುದಾಯಕ್ಕೆ ಸೇರಿದಂಥವ್ರು. ಇವರು ಎರಡನೇವರು. ಈ ದೇಶದ ಸನಾತನಿಗಳಿಗೆ, ಮೇಲ್ಜಾತಿ ಜನಕ್ಕೆ ಏನು ದೇಶವನ್ನು ಆಳ್ವಿಕೆ ಮಾಡಲಿಕ್ಕೆ ಹೊರಟಿದ್ದಾರೆ, ಅವರಿಗೆ ಈ ದೇಶದ ದಲಿತ ವರ್ಗದಿಂದ ಬರ್ತಕ್ಕಂಥವ್ರ ಮೇಲೆ ಬರಲಿಕ್ಕೆ ಅವರಿಗೆ ಇಷ್ಟ ಇಲ್ಲ. ಬಂದಾಗೆಲ್ಲರೂ ಯಾವಾಗೂ ಕೂಡ ಬಾಲಕೃಷ್ಣ ಅವ್ರಿಗೂ ಕೂಡ ಇದೇ ರೀತಿ ಅನೇಕ ಅವಮಾನಗಳನ್ನು ಮಾಡಿದ್ದಾರೆ. ಗವಾಯಿಯವರಿಗೂ ಕೂಡ ಈಗಾಗಲೇ ಅನೇಕ ಸಂದರ್ಭಗಳಲ್ಲಿ ಅವಮಾನ ಮಾಡಿದ್ದಾರೆ. ಇದು ಪ್ರಥಮ ಅಲ್ಲ. ಈ ರೀತಿ ನಮ್ಮ ಏನು ಇವತ್ತಿನ ದಿವಸ ಬ್ಯಾಕ್ವರ್ಡ್ಗಳಿಂದ, ಹಿಂದುಳಿದವರಿಂದ, ದಲಿತರಿಂದ ಈ ದೇಶವನ್ನು ಆಳ್ಲಿಕ್ಕೆ ಹೋಗ್ತಾರೆ, ಇವ್ರಿಗೆ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ರೀತಿಯ ಒಂದು ಕ್ರಮಗಳನ್ನು ಹಿಂದಿನಿಂದ ಮಾಡಿಸ್ತಾರೆ, ಹಿಂದಿನಿಂದ ಮಾಡಿಸ್ತಾರೆ. ಇವತ್ತು ನಿಜವಾಗಿ ಇವರು ವಿರೋಧ ಮಾಡ್ತಕ್ಕಂಥವರಾದ್ರೆ ಕೇವಲ ಸ್ಟೇಟ್ಮೆಂಟ್ ಕೊಡ್ತಾ ಇರ ಕೊಟ್ಟರೆ ಸಾಲದು, ಈ ಹೋರಾಟಗಳಲ್ಲಿ ಭಾಗವಹಿಸಬೇಕು. ಈಗ ಏನು ನಮ್ಮ ಧರ್ಮಸ್ಥಳಕ್ಕೆ ಮೆರವಣಿಗೆ ಹೋಗೋದಕ್ಕೆ ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿಕೊಂಡು ಅದಕ್ಕೆ ಅದಕ್ಕೆ ತುಂಬಿಕೊಂಡು ಸಾವಿರಾರು ಜನರನ್ನು ತುಂಬಿಕೊಂಡು ಅದು ಮೆರವಣಿಗೆ ಹೋಗ್ತಾರಲ್ಲ, ಇದನ್ನ ಯಾಕೆ ಕಾಣಿಸ್ತಿರ್ಲಿಲ್ಲ ಈ ರೀತಿ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇವರ ಉದ್ದೇಶ ಇಷ್ಟೇ, ಈ ದೇಶದಲ್ಲಿ ಈ ಶ್ರೇಣೀಕೃತ ಜಾತಿ ವ್ಯವಸ್ಥೆಯನ್ನು ಉಳಿಸ್ಕೋಬೇಕು. ಈ ಶ್ರೇಣೀಕೃತ ಜಾತಿ ವ್ಯವಸ್ಥೆಯಲ್ಲಿ ಮೇಲ್ಪಂಕ್ತದಲ್ಲಿರ್ತಕ್ಕಂಥ ಜಾತಿಯವರೇ ಈ ದೇಶವನ್ನು ಆಳ್ವಿಕೆ ಮಾಡಬೇಕು. ಕೆಳವರ್ಗದಲ್ಲಿರ್ತಕ್ಕಂಥ ಜನ ಮುಂದಕ್ಕೆ ಬರಬಾರ್ದು. ಈ ದೇಶವನ್ನ ಆ ಮೇಲ್ಪಂಕ್ತಿಯಲ್ಲಿರ್ತಕ್ಕಂಥ ಜನ ಬಂಡವಾಳಗಾರರ ಪರವಾಗಿ ಈ ದೇಶವನ್ನು ಕಟ್ಟಲಿಕ್ಕೆ ಹೊರಡಬೇಕು. ಯಾಕಂದ್ರೆ ಬಂಡವಾಳಗಾರರಿಗಾಗಲೇ ನೀವು ನೋಡಿದ್ದೀರಿ, ಇಪ್ಪತ್ತೆಂಟು ಲಕ್ಷ ಕೋಟಿ ಅಂಬಾನಿ ಆಸ್ತಿ, ಹದಿನಾಲ್ಕು ಲಕ್ಷ ಕೋಟಿ ಅದಾನಿ ಆಸ್ತಿ. ಈ ದೇಶದ ಐದು ಜನರ ಕೈಯಲ್ಲಿ ದೇಶದ ಇಪ್ಪತ್ತು ಪರ್ಸೆಂಟ್ ಸಂಪತ್ತಿದೆ. ದೇಶದ ಒಂದು ಪರ್ಸೆಂಟ್ ಜನರ ಕೈಯಲ್ಲಿ ಐವತ್ತು ಪರ್ಸೆಂಟ್ ಮೇಲಕ್ಕೂ ಆಸ್ತಿ ಇದೆ. ನಾವೇ ಅನೇಕ ಜನರು ಇವತ್ತಿಗೂ ಕೂಡ ತುತ್ತಿನ ಊಟಕ್ಕೂ ಕೂಡ ಒದ್ದಾಡ್ತಕ್ಕಂಥ ಪರಿಸ್ಥಿತಿ ದೇಶದಲ್ಲಿದೆ. ಬಡವರ ಕೈಯಲ್ಲಿ ಆಸ್ತಿ ಇಲ್ಲ, ದಲಿತರ ಕೈಯಲ್ಲಿ ಇದ್ದಂಥ ಜಮೀನುಗಳು ಅವರ ಶ್ರೀಮಂತರ ದೊಡ್ಡ ದೊಡ್ಡ ಬಂಡವಾಳಗಾರರ ಕೈಯಲ್ಲಿ ಹೋಗಿದ್ದಾವೆ. ಯಾರಿಗೂ ಇವತ್ತಿನ ದಿವಸ ಸಂಪತ್ತಿಲ್ಲ. ಈ ಸಂಪತ್ತನ್ನು ಮತ್ತೆ ಕೊಳ್ಳೆ ಹೊಡಿಬೇಕು ಅಂತ ಹೇಳಿದ್ರೆ ಈ ರೀತಿಯ ದಲಿತ ಮತ್ತು ಹಿಂದುಳಿದ ವರ್ಗಗಳ ಜನ ಅಧಿಕಾರವನ್ನು ಮಾಡಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಮಾಡಿರ್ತಕ್ಕಂಥ ಈ ಒಂದು ಕ್ರಮವನ್ನು ಖಂಡಿಸಬೇಕು. ಇದರಿಂದ ಇರ್ತಕ್ಕಂಥವ್ರನ್ನ ಯಾರು ಅಂತಕ್ಕಂಥದ್ದನ್ನ ತನಿಖೆ ಮಾಡಬೇಕು. ಗವಾಯಿಯವರು ಪಾಪ ಅವತ್ತಿನ ದಿವಸ ಹೇಳಿದ್ರು, ಏ ಬಿಡ್ರಿ ಇಂಥದನ್ನ ನಾನು ಕೇರ್ ಮಾಡೋದಿಲ್ಲ, ಇಂಥವ್ರು ನೂರು ಜನ ಏನ್ ಮಾಡ್ಕೊಂಡ್ರು ಪರವಾಗಿಲ್ಲ, ನೀವು ಕೇಸ್ ನಡೆಸ್ರಿ ಅಂದ್ರು. ಅವರ ಉದ್ದೇಶ ನ್ಯಾಯಾಲಯ ಮತ್ತು ಆ ವ್ಯಕ್ತಿ ಕನ್ಫ್ರಂಟೇಷನ್ಗೆ ಹೋಗಬಾರ್ದು ಅಂತ. ಆದರೆ ನಾವು ಇವತ್ತಿನ ದಿವಸ ನ್ಯಾಯಾಂಗ ವ್ಯವಸ್ಥೆಯನ್ನು ಉಳಿಸಬೇಕಾಗಿದೆ. ನಾವು ಈ ನ್ಯಾಯಾಂಗ ವ್ಯವಸ್ಥೆಯನ್ನು ಉಳಿಸದೇ ಇದ್ರೆ ಈ ದೇಶ ಉಳಿಯೋದಿಲ್ಲ. ಹಂಗಾಗಿ ನಾವು ಅವ್ರು ಏನೇ ಮಾಡಿ ಕ್ಷಮೆ ಕೊಟ್ಟಿದ್ರು ಕೂಡ ಆ ವ್ಯಕ್ತಿಯನ್ನ ನಾವು ಇವತ್ತಿನ ದಿವಸ ಸೀರಿಯಸ್ ಆದಂಥ ಕ್ರಮ ಆ ವ್ಯಕ್ತಿ ವಿರುದ್ಧ ಜರುಗಿಸಬೇಕು ಅಂತಕ್ಕಂಥದ್ದು ನಮ್ಮ ಡಿಮ್ಯಾಂಡ್. ಬಂಧುಗಳೇ, ಒಂದು ಮಾತನ್ನು ಹೇಳ್ತೀನಿ. ಪಾಪ ಜನರ ಪರವಾಗಿ, ದುಡಿಯುವ ವರ್ಗರ ಪರವಾಗಿ, ಆದಿವಾಸಿಗಳ ಪರವಾಗಿ ಅನೇಕ ಹೋರಾಟಗಾರರು ಅವರ ಪರವಾಗಿ ಹೋರಾಟ ಮಾಡೋ ಸಂದರ್ಭದಲ್ಲಿ ಅವರನ್ನು ನಕ್ಸಲೈಟೋ, ಉಗ್ರವಾದಿನೋ ಮತ್ತಾವುದೋ ಹೇಳಿ ದೇಶದ್ರೋಹಿ ಕಾನೂನುಗಳಲ್ಲಿ ಅವರನ್ನು ಜೈಲಿಗೆ ಹಾಕಿ ಅವರು ಜೈಲಲ್ಲೇ ಸಾಯುವಂತಹ ಪರಿಸ್ಥಿತಿಯನ್ನು ಈ ದೇಶ ಮಾಡಿದೆ. ಆದರೆ ಇಡೀ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಒಂದು ಇವತ್ತಿನ ದಿವಸ ಚಪ್ಪಲಿ ಎರೆದಿರ್ತಕ್ಕಂಥ ವ್ಯಕ್ತಿಯನ್ನ ನಾವು ಇದುವರೆಗೂ ಕೂಡ ಅರೆಸ್ಟ್ ಮಾಡಲಿಲ್ಲ, ಅವನ ದೇಶದ್ರೋಹಿ ಅಂತ ಪರಿಗಣಿಸಿಲ್ಲ, ಅವನ ಗಡೀಪಾರು ಮಾಡಲಿಲ್ಲ, ಅವನು ಯಾವುದೇ ಕ್ರಮ ಜರುಗಿಸಿಲ್ಲ ಅಂದರೆ ನಾವು ಇದಕ್ಕೆ ಬೀಳೋದಕ್ಕೆ ಅವಕಾಶ ಕೊಡಬಾರ್ದು. ಆ ವ್ಯಕ್ತಿಯನ್ನ ತಕ್ಷಣ ದೇಶದ್ರೋಹಿ ಕೇಸ್ ಆಕ್ಟ್ನ ಅಡಿಯಲ್ಲಿ, ದೇಶದ್ರೋಹಿ ಕಾನೂನಿನ ಅಡಿಯಲ್ಲಿ, ಹೋರಾಟಗಾರನಲ್ಲ ಮಾಡಬೇಕಾಗಿದ್ದು, ಈ ವ್ಯಕ್ತಿಯನ್ನ ದೇಶದ್ರೋಹಿ ಕಾನೂನಿನ ಅಡಿಯಲ್ಲಿ ಬಂಧಿಸಬೇಕು. ಅವನನ್ನ ಇವತ್ತು ಹ್ಯಾಂಗ್ ಮಾಡೋ ಪರಿಸ್ಥಿತಿಯ ರೀತಿಯಲ್ಲಿ ಕಾನೂನು ತರಬೇತ ಹಾಕ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮ ಇಂಥ ಹೋರಾಟಕ್ಕೆ ಮಾತನಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ಈ ಹೋರಾಟ ಮುಂದುವರಿಬೇಕು ಅಂತ ಹೇಳ್ತಾ, ಜಾತಿವಾದಿಗಳಿಗೆ ಜಾತಿವಾದಿಗಳಿಗೆ ಸನಾತನವಾದಿಗಳಿಗೆ ಸನಾತನವಾದಿಗಳಿಗೆ ಸಂವಿಧಾನವನ್ನು ವಿರೂಪಗೊಳಿಸಲು ಹೊರಟಿರುವ ಈ ಕಿಡಿಗೇಡಿಗಳಿಗೆ, ಸಂವಿಧಾನವನ್ನು ವಿರೂಪಗೊಳಿಸಲು ಹೊರಟಿರುವ ಈ ಕಿಡಿಗೇಡಿಗಳಿಗೆ, ನ್ಯಾಯಾಂಗದ ಮೇಲೆ ಮಾಡಿರುವ ಈ ದಾಳಿಗೆ, ನ್ಯಾಯಾಂಗದ ಮೇಲೆ ಮಾಡಿರುವ ದಾಳಿಗೆ ಉಳಿಯಲಿ ಉಳಿಯಲಿ ಸಂವಿಧಾನ ಉಳಿಯಲಿ, ಉಳಿಯಲಿ ಸಂವಿಧಾನ ಉಳಿಯಲಿ, ಉಳಿಯಲಿ ಉಳಿಯಲಿ ನ್ಯಾಯಾಂಗ ವ್ಯವಸ್ಥೆ ಉಳಿಯಲಿ.